ಸರ್ MV ಓದಿದ ಶಾಲೆ ವಕ್ಫ್ ಆಸ್ತಿ ಎಂದು ನಮೂದಿಸಿರುವ ಕ್ರಮ ವಿರೋಧಿಸಿ ವಿಪಕ್ಷ ನಾಯಕ ಆರ್. ಅಶೋಕ್ ನೇತೃತ್ವದಲ್ಲಿ ಇಂದು ಚಿಕ್ಕಬಳ್ಳಾಪುರದಲ್ಲಿ ಬೃಹತ್ ಹೋರಾಟ ನಡೆಸಲಾಯಿತು. ಪ್ರತಿಭಟನೆಯ ನಂತರ ನಗರದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಆರ್. ಅಶೋಕ್, 15 ದಿನಗಳಲ್ಲಿ ಶಾಲೆಯಲ್ಲಿ ಹಾರುತ್ತಿರುವ ಹಸಿರು ಬಾವುಟ ತೆರವು ಮಾಡಬೇಕು, ಇಲ್ಲವಾದರೆ ತೆರವು ಮಾಡುವ ದಾರಿ ನಾವೇ ಹುಡುಕುತ್ತೇವೆ. ಕಾನೂನು ಸುವ್ಯವಸ್ಥೆ ಹದಗೆಟ್ಟರೆ ಕಾಂಗ್ರೆಸ್ನವರೇ ನೇರ ಕಾರಣವಾಗಲಿದ್ದಾರೆ ಎಂದು ಎಚ್ಚರಿಕೆ ನೀಡಿದರು. ಗೃಹ ಸಚಿವರು ಹೇಳುತ್ತಿದ್ದಾರೆ ಬಿಜೆಪಿಯವರು ಕೋಮುಗಲಭೆ ಸೃಷ್ಟಿಸಲು ಮುಂದಾಗಿದ್ದಾರೆ ಎಂದು. ಆದರೆ ನಾವಲ್ಲ ಮಾಡುತ್ತಿರೋದು, ನೀವು ಈ ಕಚಡ ಕೆಲಸ ಮಾಡುತ್ತಿದ್ದೀರಿ. ಕನ್ನ ಹಾಕೋ ಕಾಂಗ್ರೆಸ್ ಎಂದು ಹೆಸರು ಬದಲಿಸಬೇಕು. ಮನಮೋಹನ್ ಸಿಂಗ್ ಅವರು ಪ್ರಧಾನಿಯಾಗಿದ್ದಾಗ ಕಾನೂನು ತರಲಾಗಿದೆ. ಮುಸ್ಲಿಮರು ಪ್ರತ್ಯೇಕ ರಾಷ್ಟ್ರ ಬೇಕೆಂದು ಸ್ವತಂತ್ರ ನಂತರ ಪಾಕಿಸ್ತಾನ ಮಾಡಿಕೊಂಡು ಹೋದರು. ಈಗ ಮತ್ತೆ ರಾಜ್ಯದಲ್ಲಿ ಇರೋ ಎಲ್ಲ ಭೂಮಿ ನಮ್ಮದೇ ಎಂದು ಹೊರಟಿದ್ದಾರೆ. ವಕ್ಫ್ ಹೆಸರಿನಲ್ಲಿ ಜಮೀರ್ ದುಷ್ಟಕೂಟಕ್ಕೆ ಸಿದ್ದರಾಮಯ್ಯ ಆಶೀರ್ವಾದದಿಂದ ಇದೆಲ್ಲ ನಡೆಯುತ್ತಿದೆ ಎಂದು ಹೇಳಿದರು. 15 ದಿನಗಳಲ್ಲಿ ವಕ್ಫ್ ಹೆಸರಿನಲ್ಲಿ ಖಾತೆ ಮಾಡುವಂತೆ ಸಿದ್ದರಾಮಯ್ಯ ಅವರೇ ಹೇಳಿದ್ದಾರೆ. ಬೆಳಗಾವಿ ಅಧಿವೇಶನದಲ್ಲಿ ಮೊದಲ ವಿಚಾರವಾಗಿ ಇದೇ ವಿಷಯ ಚರ್ಚೆ ಮಾಡಲಾಗುವುದು. ಇಡೀ ಸರ್ಕಾರವೇ ವಕ್ಫ್ ಪರ ನಿಂತಿದೆ. ಲ್ಯಾಂಡ್ ಜಿಹಾದ್ ವಿರುದ್ಧವಾಗಿ ಹೋರಾಟ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿಯೂ ರೈತರಿಗೆ ನ್ಯಾಯ ಕೊಡಿಸುವ ಕೆಲಸ ಮಾಡಲಾಗುವುದು. ಗೌಡರ ಕುಟುಂಬವನ್ನೇ ಖರೀದಿಸುವ ದುರಹಂಕಾರದ ಮಾತು ಆಡಿದರು. ಕರಿಯ ಎಂದು ಬಣ್ಣದ ವಿಚಾರದಲ್ಲಿಯೂ ನಿಂದಿಸಿದರು. ಅವರ ವಿರುದ್ಧ ಯಾವ ಕ್ರಮ ವಹಿಸಿದ್ದೀರಿ, ನಾಚಿಕೆಯಾಗಲ್ವೇ ಎಂದು ಪ್ರಶ್ನಿಸಿದರು. ಈ ಸರ್ಕಾರಕ್ಕೆ ದುರಹಂಕಾರದ ಪರಮಾವಧಿ ಬಂದಿದೆ. 5 ಗ್ಯಾರಂಟಿ ಕೊಡಲು ಯೋಗ್ಯತೆ ಇಲ್ಲ. ಕಾಕಾ ಪಾಟೀಲ್, ಮಹದೇವಪ್ಪ ಎಲ್ಲಿ ಹೋದರೋ ಗೊತ್ತಿಲ್ಲ. ಗುಡಿಸಲಿನಲ್ಲಿರುವವರ ಪಡಿತರ ಚೀಟಿ ಕಸಿದುಕೊಂಡಿದ್ದಾರೆ. ಕೂಡಲೇ ಪಡಿತರ ಚೀಟಿ ರದ್ದು ಮಾಡುವುದನ್ನು ನಿಲ್ಲಿಸದಿದ್ದರೆ ಅದರ ವಿರುದ್ಧವೂ ರಾಜ್ಯಾದ್ಯಂತ ಹೋರಾಟ ನಡೆಸಲಾಗುವುದು. ತಿಮಿಂಗಲದ ರೀತಿಯಲ್ಲಿ ವಕ್ಫ್ ರೈತರ, ದೇವಾಲಯಗಳ, ಶಾಲೆ ಜಮೀನು ನುಂಗುತ್ತಿದೆ. ಅದಕ್ಕೆ ತಿಮಿಂಗಲ ಬೋರ್ಡ್ ಎಂದು ಮರುನಾಮಕರಣ ಮಾಡಬೇಕೆಂದು ಲೇವಡಿ ಮಾಡಿದರು. ಮಾತೆತ್ತಿದರೆ ಸಂವಿಧಾನ ರಕ್ಷಕರು ಎನ್ನುವ ಕಾಂಗ್ರೆಸ್ಗರೇ ಇದು ಯಾವ ಸಂವಿಧಾನ? ಅಂಬೇಡ್ಕರ್ ಸಂವಿಧಾನದಲ್ಲಿ ಎಲ್ಲರೂ ಸಮಾನ ಎಂದು ಹೇಳಿದ್ದಾರೆ. ಆದರೆ ಇವರಿಗೆ ಪ್ರತ್ಯೇಕ ಅಧಿಕಾರ ನೀಡಲಾಗಿದೆ. ಇತರೆ ಧರ್ಮೀಯರಿಗೆ ತೊಂದರೆಯಾದರೆ ಜಿಲ್ಲಾಧಿಕಾರಿಗಳ ಮೊರೆ ಹೋಗಬೇಕು. ಆದರೆ ಕಾಂಗ್ರೆಸ್ನವರು ಮುಸ್ಲಿಮರಿಗೆ ನ್ಯಾಯಾಂಗದ ಅಧಿಕಾರ ನೀಡಿದ್ದಾರೆ. ಕಾಂಗ್ರೆಸ್ನವರಿಗೆ ನಾಚಿಕೆ, ಮಾನ, ಮರ್ಯಾದೆ ಬೇಡವೆ? ಅವರು ಆಕಾಶದಿಂದ ಬಂದವರೇ? ಅವರ DNA check ಮಾಡಿದರೆ ಅವರು ಎಲ್ಲಿಂದ ಬಂದಿದ್ದಾರೆ ತಿಳಿಯಲಿದೆ. ಸಂವಿಧಾನದ ಆಶಯಗಳಿಗೆ ವಿರುದ್ಧವಾಗಿ ಕಾಂಗ್ರೆಸ್ ನಡೆಯುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಕಂದವಾರ ಶಾಲೆಯ ಮಕ್ಕಳು ಪಾಠ ಕೇಳುವಂತೆಯೇ ಇಲ್ಲ. ಇವರ ಪ್ರಾರ್ಥನೆ ಕೇಳಬೇಕು. ಹುತ್ತದ ಮೇಲೆ ಕಾಂಪೌಂಡ್ ಹಾಕಿ ವಕ್ಫ್ ಆಸ್ತಿ ಎಂದು ಹಾಕಿದ್ದಾರೆ.
ಯಾವನು ಸತ್ತ ಶಾಲೆಯಲ್ಲಿ ಗೋರಿ ಹಾಕಲು ಅನುಮತಿ ಕೊಟ್ಟವರು ಯಾರು? ಪಹಣಿ ಬದಲಿಸಲು ಅನುಮತಿ ಕೊಟ್ಟವರು ಯಾರು? ತನಿಖೆಯಾಗಲಿ. 15 ದಿನಗಳಲ್ಲಿ ಬಾವುಟ ತೆರವು ಮಾಡದಿದ್ದರೆ ನಾವೇ ತೆರವು ದಾರಿ ಹುಡುಕುತ್ತೇವೆ. ಕಾನೂನು ಸುವ್ಯವಸ್ಥೆಗೆ ಭಂಗ ಬಂದರೆ ಕಾಂಗ್ರೆಸ್ಸಿಗರೇ ನೇರ ಕಾರಣ ಎಂದು ಅಶೋಕ್ ಎಚ್ಚರಿಕೆ ನೀಡಿದರು.
ತಗೊತಾ ಇದ್ದೀನಿ. ಎಷ್ಟು ರೇಷನ್ ಕಾರ್ಡು ರದ್ದು ಮಾಡಿದ್ದಾರೆ, ಯಾರ್ಯಾರು ಮಾಡ್ತಾರೆ, ಇದಕ್ಕೂ ಒಂದು ಹೋರಾಟವನ್ನು ನಾವು ಮಾಡ್ತೀರಿ. ಇದೊಂದು ರೀತಿ ಬಡವರ ವಿರೋಧಿ ಸರ್ಕಾರ. ಈ ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀರಿ. ಕೂಡಲೇ ಈ ರೇಷನ್ ಕಾರ್ಡ್ ಏನು ರದ್ದತಿ ಆಗ್ತಾ ಇದೆ ಕೂಡಲೇ ನಿಲ್ಲಿಸ್ಬೇಕು. ಯಾಕೆ ಕೊಟ್ಟರು, ಯಾರು ತಪ್ಪು ಕೊಟ್ಟಿದ್ರೆ ಅವ್ರ ಮೇಲೆ ಫಸ್ಟು ಅಧಿಕಾರಿಯನ್ನು ಸಸ್ಪೆಂಡ್ ಮಾಡಿ, ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳಿ. ಅದು ಬಿಟ್ಬಿಟ್ಟು ಅಧಿಕಾರಿನ ಮುಟ್ಟಂಗಿಲ್ಲ. ಕೊಟ್ಟವ್ರು ಅವಾಗೇನು ಲಂಚ ತಗೊಂಡು ಕೊಟ್ರ ನೀವು? ಲಂಚ ತಗೊಂಡು ತಾನೇ ಕೊಟ್ಟಿರೋದು ನೀವು. ರೀತಿ ತಿಮಿಂಗಲದ ರೀತಿಯಲ್ಲಿ ಯಾವ ರೀತಿ ತಿಮಿಂಗಲ ಸಿಕ್ಕಿದ್ದೆಲ್ಲ ನುಂಗಾಗ್ತೈತೋ ಹಂಗೆ ತಿಮಿಂಗಲದ ರೀತಿ ವಕ್ಫ್ ಬೋರ್ಡು ರೈತರ ಜಮೀನು, ದೇವಸ್ಥಾನಗಳ ಜಮೀನು, ಶಾಲೆ ಜಮೀನು ನುಂಗಾಗ್ತಾ ಇದೆ. ಅದಕ್ಕೆ ಇನ್ಮೇಲೆ ಆ ವಕ್ಫ್ ಬೋರ್ಡ್ ಅಂತ ತೆಗೆದಾಕಿ ತಿಮಿಂಗಲ ಬೋರ್ಡ್ ಅಂತ ಇಡಬೇಕು. ಇದಕ್ಕೆ ವಕ್ಫ್ ಬೋರ್ಡ್ ಅಂದರೆ ಸರಿ ಇರಲ್ಲ, ತಿಮಿಂಗಲ ಬೋರ್ಡ್ ಅಂದರೆ ನುಂಗಾಕೋದು ಅಂತ ಅರ್ಥ. ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ನಾವು ಹೋರಾಟ ಮಾಡಿದ್ರಿ. ವಿಶ್ವೇಶ್ವರಯ್ಯನವ್ರು ಓದಿದ ಜಾಗ ಅಲ್ಲಿ ಎಲ್ಲ ಹೇಳ್ತಾ ಇದ್ದಾರೆ 100-120 ವರ್ಷ ಇತಿಹಾಸ ಇರುವಂಥ ಒಂದು ಶಾಲೆ ಅದು
ಊರ ಹೆಸರು ಊರ ಹೆಸರು ಸ್ಕೂಲ್ ಕಂದವಾರ.
ಕಂದವಾರ. ಅಲ್ಲಿ ಏಕಾಏಕಿ ಪಾಣಿನಲ್ಲಿ ಈ ಶಾಲೆ 19 ಗುಂಟೆ ಶಾಲೆನೂ ಕೂಡ ವಕ್ಫ್ ಬೋರ್ಡ್ ಅಂತ ಹಾಕಿದ್ದಾರೆ. ಶಾಲೆ ಜಾಗ ನೋಡಿದೆ, ನಾನೇ ಭೇಟಿ ಮಾಡಿದಲ್ಲ, ಭಾಳ ಸ್ಕ್ವೇರ್ ಆಗಿದೆ, ಕಾಂಪೌಂಡ್ ಇದೆ ಶಾಲೆಗೆಲ್ಲ. ಆ ಕಾಂಪೌಂಡ್ ಒಳಗಡೆ ಹೆಂಗೆ ಮಸೀದಿ ಬಂತು? ಕಟ್ಟಿದವ್ರು ಯಾರು? ಯಾರ ಪರ್ಮಿಷನ್ ಕೊಟ್ಟರು ಇವ್ರಿಗೆ ಕಟ್ಟಕ್ಕೆ? ಅಧಿಕಾರ ಕೊಟ್ಟವ್ರು ಯಾರು? ಅಲ್ಲಿಂದ ಒಂದಡಿ ಪಕ್ಕದಲ್ಲೇ ಶಾಲೆ ಇದೆ, ಒಂದಡಿ, ಏನು ಕಾಂಪೌಂಡ್ ಇಲ್ಲ. ಇವರೆಲ್ಲ ಪ್ರೇಯರ್ ಶುರು ಮಾಡಿದ್ರೆ ಮಕ್ಳು ಯಾವ ಪ್ರೇಯರ್ ಮಾಡಬೇಕು? ಇವ್ರು ಪ್ರೇಯರ್ ಶುರು ಮಾಡಿದ್ರೆ ಮುಸಲ್ಮಾನರು, ಈ ಮಕ್ಕಳು ಯಾವ ಪ್ರೇಯರ್ ಮಾಡಬೇಕು? ಇವತ್ತಿಗೂ ಕೂಡ ಅಲ್ಲಿ ಹಸಿರು ಬಾವುಟ ಹಾರ್ತಾ ಇದೆ. ಅದನ್ನು 15 ದಿನದೊಳಗಡೆ ತೆರವು ಮಾಡಬೇಕು. ಅದನ್ನು ದೇವೇಗೌಡರ ಕುಟುಂಬನೇ ನಾವು ಪರ್ಚೇಸ್ ಮಾಡ್ತೀರಿ ಅಂತ ಹೇಳಿದ್ರು. ಎಷ್ಟು ಧೈರ್ಯ ಇರಬೇಕು ಈ ಜಮೀರ್ ಅಹ್ಮದ್ಗೆ? ದೇವೇಗೌಡರು ಈ ಮಣ್ಣಿನ ಮಗ, ಅವರು ಇತಿಹಾಸ ಇದೆ ಅವ್ರ ಕುಟುಂಬಕ್ಕೆ. ಅಂದರೆ ಎಲ್ಲ ಗೌಡ್ರನ್ನು ಪರ್ಚೇಸ್ ಮಾಡ್ತೀನಿ ಅಂತ ಹೇಳೋ ಅಂತ ಒಂದು ಪರಿಪಾಠ ನೋಡ್ತಾ ಇದ್ದೀರ.
ಮಾಜಿ ಸಂಸದ ಮುನಿಸ್ವಾಮಿ ಮಾತನಾಡಿ, ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಅಂದು ಕೈಲಾಸಗಿರಿ ದೇವಾಲಯ ನಿರ್ಮಿಸಿ ಒಂದು ಧರ್ಮ ಮೆಚ್ಚಿಸಲು ಹೊರಟರು. ಇಂದು ಮತ್ತೊಂದು ಧರ್ಮ ಮೆಚ್ಚಿಸಲು ವಕ್ಫ್ ನಾಟಕ ಆಡುತ್ತಿದ್ದಾರೆ. ನಿಮ್ಮ ಸರ್ಕಾರ ಬಂದು ನೀವು ಸಚಿವರಾದ ನಂತರ ಜಿಲ್ಲೆಗೆ ಏನು ಮಾಡಿದ್ದೀರಿ ಎಂದು ಜನರಿಗೆ ತಿಳಿಸಿ ಎಂದು ಸವಾಲು ಹಾಕಿದರು. Nandakumar, CTV news, Chikkaballapur.